ಈ ಚಾನಲ್ ಒಂದು ಕನಸಾಗಿ ಶುರುವಾಯಿತು. ಆ ಕನಸಿಗೆ ಜೀವ ಕೊಟ್ಟವರು ನೀವು. ನಾನು ಒಂದು ವಿಡಿಯೋ ಹಾಕುವಾಗ ಯಾರು ನೋಡ್ತಾರೋ ಅನ್ನೋ ಅನುಮಾನಕ್ಕಿಂತ ನನ್ನವರು ಇದರಲ್ಲಿ ನನ್ನ ಭಾವನೆ ನೋಡ್ತಾರೆ ಅನ್ನೋ ಭರವಸೆ ಇತ್ತು. ಲೈಕ್, ಕಾಮೆಂಟ್, ಶೇರ್ ಇವು ಅಂಕಿಗಳಲ್ಲ ನನಗೆ, ಅದು ನೀವು ನನ್ನ ಜೊತೆ ನಿಂತಿದ್ದೀರಾ ಅನ್ನೋ ಸಾಕ್ಷಿ. ನನ್ನ ಹೃದಯದ ನೋವು, ನಗು ಎಲ್ಲವನ್ನೂ ಸ್ವೀಕರಿಸಿದ ಕುಟುಂಬ ನೀವು.
ಪ್ರತಿ ವಿಡಿಯೋ ಹಿಂದೆ ಒಂದು ಕತೆ ಇರುತ್ತೆ. ಪ್ರತಿ ಕತೆ ಹಿಂದೆ ಒಂದು ನೋವು, ಒಂದು ಕನಸು, ಒಂದು ನಂಬಿಕೆ ಇರುತ್ತೆ. ನನ್ನ ಬರವಣಿಗೆ ಯಾರಾದರೂ ಒಬ್ಬರ ಮನಸ್ಸಿಗೆ ಒಂದು ಕ್ಷಣವಾದರೂ ನೆಮ್ಮದಿ ಕೊಟ್ಟರೆ ಸಾಕು. ಈ ಚಾನಲ್ ಬೆಳೆಯುವುದಾದರೆ ಅದು ನನ್ನ ಶ್ರಮಕ್ಕಿಂತಲೂ ನಿಮ್ಮ ಪ್ರೀತಿಯ ಫಲ. ನಾನು ಒಂಟಿಯಾಗಿ ಶುರು ಮಾಡಿರೋ ಈ ಹಾದಿ ಇಂದು ನಿಮ್ಮಿಂದ ತುಂಬಿದೆ. ನೀವು ನನ್ನ ಸಬ್ಸ್ಕ್ರೈಬರ್ಸ್ ಅಲ್ಲ, ನೀವು ನನ್ನ ಶಕ್ತಿ. ಇಲ್ಲಿ ಸೇರಿದ ಮನಸ್ಸುಗಳು ಒಂದು ಭಾವನೆಯನ್ನು ಹಂಚಿಕೊಂಡ್ರೆ ಸಾಕು, ಅದು ನನ್ನ ಪ್ರಯತ್ನಕ್ಕೆ ಬಂದ ನಂಬಿಕೆ. ನಾನು ಮಾಡೋ ಪ್ರತಿಯೊಂದು ವಿಡಿಯೋ ನಿಮಗಾಗಿ. ಕೆಲವೊಮ್ಮೆ ಮನಸ್ಸು ಕುಗ್ಗಿದಾಗಲೂ ಮುಂದುವರಿಯಲು ಕಾರಣ ನೀವು. ನಿಮ್ಮ ಪ್ರೀತಿ, ನಂಬಿಕೆ, ಬೆಂಬಲ. ಪ್ರತಿಯೊಬ್ಬ ಸಬ್ಸ್ಕ್ರೈಬರ್ ನನ್ನ ಕಥೆಯ ಒಂದು ಭಾಗ. ನನ್ನ ವಿಡಿಯೋ ನಿಮ್ಮ ಮುಖಕ್ಕೆ ಸ್ವಲ್ಪ ನಗು ತಂದಿದ್ರೆ, ನಿಮ್ಮ ಮನಸ್ಸಿಗೆ ಸ್ವಲ್ಪ ನೆಮ್ಮದಿ ಕೊಟ್ಟಿದ್ರೆ ಅದೇ ನನ್ನ ದೊಡ್ಡ ಸಾಧನೆ. ನಿಮ್ಮ ಪ್ರೀತಿ ಇಲ್ಲದೆ ಈ ಪ್ರಯಾಣ ಸಾಧ್ಯವೇ ಇರಲಿಲ್ಲ. ನಿಮ್ಮ ಒಂದು ಕಾಮೆಂಟ್ ನನಗೆ ದಿನಪೂರ್ತಿ ಖುಷಿ ಕೊಡುತ್ತೆ. ನಿಮ್ಮ ಬೆಂಬಲವೇ ನನ್ನ ಶಕ್ತಿ. ನನ್ನ ಕನಸಿಗೆ, ಮೌನಕ್ಕೆ ಅರ್ಥ ಕೊಟ್ಟಿರುವವರು ನೀವು. ಕೆಲವೊಮ್ಮೆ ನಿಲ್ಲಿಸಬೇಕು ಅನಿಸಿದರೂ ಮುಂದುವರಿಯಲು ಕಾರಣ ನೀವು. ನನ್ನ ಮಾತು, ನನ್ನ ಕತೆ, ನನ್ನ ಪ್ರಯತ್ನ ಇವನ್ನೆಲ್ಲ ಅರ್ಥ ಮಾಡಿಕೊಂಡು ಜೊತೆ ನಿಂತಿದ್ದೀರ. ನಾನು ಪರ್ಫೆಕ್ಟ್ ಅಲ್ಲ, ಆದರೂ ನೀವು ನನ್ನ ತಪ್ಪುಗಳ ಜೊತೆಗೂ ನನ್ನ ಪ್ರಯತ್ನಗಳನ್ನು ಅರ್ಥ ಮಾಡಿಕೊಂಡು ನನ್ನ ಕೈ ಹಿಡಿದು ಮುಂದೆ ಕರೆದುಕೊಂಡು ಹೋಗುತ್ತಿದ್ದೀರಾ. ನನ್ನ ಯೂಟ್ಯೂಬ್ ಪ್ರಯಾಣದಲ್ಲಿ ಜೊತೆಗಿರುವ ಪ್ರತಿಯೊಬ್ಬ ಸಬ್ಸ್ಕ್ರೈಬರ್ಸ್ಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ನನ್ನ ಪ್ರೀತಿಯ ಸಬ್ಸ್ಕ್ರೈಬರ್ ಅಂದರೆ ನನ್ನ ಯೂಟ್ಯೂಬ್ ಕುಟುಂಬದ ಮೇಲೆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಸದಾ ಇರಲಿ.